ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಸಂಕ್ರಾಂತಿ ಹಬ್ಬದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಯಾರ್ಯಾರು ನನ್ನ ವಿಡಿಯೋನ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹಬ್ಬದ ದಿನ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಮನೆ ಕೆಲಸ ಎಲ್ಲ ಮುಗಿಸಿದ್ರೇ ಸಮಾಧಾನ ಅಲ್ವಾ? ಸೊ ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದ ಕೂಡಲೇ ನಾನು ಅಡುಗೆ ಮನೆಗೆ ಬಂದು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡ್ತಿದ್ದೀನಿ. ಈಗ ಮೊದಲನೇದಾಗಿ ಖಾರ ಪೊಂಗಲ್ಗೆ ತಗೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಅಕ್ಕಿನೂ ಹೆಸರು ಬೇಳೆ, ಒಗ್ಗರಣೆಗೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೋತಿದ್ದೀನಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಕಟ್ ಮಾಡ್ಕೋತಿದ್ದೀನಿ ಸಣ್ಣ ಸಣ್ಣದಾಗಿ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು, ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಇದಿಷ್ಟು ತಗೊಂಡಿದ್ದೀನಿ ನಾನಿಲ್ಲಿ. ನಾನು ಹೇಗೆ ಖಾರ ಪೊಂಗಲ್ ಮಾಡ್ತೀನಿ ಅನ್ನೋದು ಇಲ್ಲಿ ತೋರಿಸ್ತಿದ್ದೀನಿ. ಮೊದಲನೇದಾಗಿ ತುಪ್ಪ ಹಾಕ್ಕೊತಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತಿದ್ದೀನಿ. ಅದ್ರ ಜೊತೇಲಿ ಕಪ್ಪು ಮೆಣಸು ಒಂದು 9ರಿಂದ 12ರಷ್ಟು ಹಾಕ್ಕೋತಿದ್ದೀನಿ. ಇದು ಇದಕ್ಕೆ ರುಚಿ ಹೆಚ್ಚಿಸೋಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಶುಂಠಿನ ತುರ್ದು ಹಾಕಿದ್ದೀನಿ. ಆಗಲೇ ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕ್ಕೋತಿದ್ದೀನಿ ಒಂದೊಂದಾಗಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇದಿಷ್ಟು ಹಾಕಿದ್ದೀನಿ. ಈಗ ಈರುಳ್ಳಿ ಎಲ್ಲ ಬೆಂದಿದ ನಂತರ ಈಗ ಇದಕ್ಕೆ ಹೆಸರು ಬೇಳೆನ ಹಾಕ್ಕೋಬೋದು. ಇದನ್ನು ತುಳ್ದು ಎತ್ತಿಟ್ಟಿದ್ದೆ ಸೈಡಲ್ಲಿ, ಈಗ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಹೆಸರು ಬೇಳೆಗೆ 1 ಕಪ್ಪಷ್ಟು ಅಕ್ಕಿ ಹಾಕ್ಕೊತಿದ್ದೀನಿ ನಾನಿಲ್ಲಿ. ಮತ್ತು ನೋಡಿದ್ರಲ್ಲ, ಇದಕ್ಕೆ ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಈಗ ನಾನು 1.5 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಸೊ 3 ಗ್ಲಾಸಷ್ಟು ನೀರು ಹಾಕ್ಕೋತಿದ್ದೀನಿ ಇದಕ್ಕೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಮತ್ತು ಅರಿಶಿನ ಪುಡಿ ಹಾಕಿದ್ದೀನಿ ಅರ್ಧ ಟೇಬಲ್ ಸ್ಪೂನಷ್ಟು. ಈಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಕೂಗಿಸ್ಕೋತಿದ್ದೀನಿ. ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ನಾನು. ತೆಂಗಿನಕಾಯಿ ಅರ್ಧ ಚಿಪ್ಪಷ್ಟು, ಮತ್ತು ಕಡಲೆಪಪ್ಪು, 2ರಿಂದ 3 ಹಸಿಮೆಣ್ಸಿನ್ಕಾಯಿ, 1 ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದರ ಜೊತೆಯಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ ನಂತರ ಮನೆಯಲ್ಲಿ ಸ್ವಲ್ಪ ಹುಳಿಗೆ ಹುಣಸೆಹಣ್ಣು ಹಾಕಿ ಇದಕ್ಕೆ ನೀರು ಹಾಕಿ ರುಬ್ಬಿದ್ರೆ ಕಾಯಿ ಚಟ್ನಿ ರೆಡಿ. ಈಗ ನಾನು ಪೊಂಗಲ್ಗೆ ಒಗ್ಗರಣೆಗೆ ತುಪ್ಪ ಜೊತೆಲಿ ಗೋಡಂಬಿಗಳನ್ನ ಹಾಕಿ ಹುರಿದ್ಕೊಂಡಿದ್ದೀನಿ. ಇನ್ನೊಂದು ಕುಕ್ಕರಲ್ಲಿ ಈಗ ಸ್ವೀಟ್ ಪೊಂಗಲ್ಗೆ ಹೆಸರು ಬೇಳೆನೂ ಅಕ್ಕಿನ ಹಾಕ್ಕೋತಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ, ಅದಕ್ಕೋಸ್ಕರ. ಬೆಂದ್ಕೊಳ್ಳೋ ಅಷ್ಟರಲ್ಲಿ ಬೆಲ್ಲ ತಯಾರಿ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಕೊಬ್ಬರಿನ ಮೊದಲನೇದಾಗಿ ಇದನ್ನು ಈ ರೀತಿ ಹೊರಗಡೆ ಅದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈಗ ಕಟ್ ಮಾಡ್ಕೋತಿದ್ದೀನಿ ಸಣ್ಣ ಸಣ್ಣ ಪೀಸಾಗಿ. ನೋಡ್ತಿದ್ದೀರಲ್ಲ, ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ.
ಇದರಲ್ಲಿ ಬೆಲ್ಲ ಕಟ್ ಮಾಡೋದೇ ಸ್ವಲ್ಪ ಜಾಸ್ತಿ ಕಷ್ಟ ಆಗಿದ್ದು, ಮುರಿದು ಮುರಿದು ಹೋಗ್ತಿತ್ತು ಈ ಬೆಲ್ಲನ ಕಟ್ ಮಾಡೋ ಅಷ್ಟರಲ್ಲಿ. ಆದ್ರೂ ಈಗ ನೋಡ್ತಿದ್ದೀರಲ್ಲ, ಅದು ಪೀಸಸ್ ಮಾತ್ರ ತಗೊಂಡು ಮುರಿದಿರೋದೆಲ್ಲ ಸೈಡಲ್ಲಿ ಎತ್ತಿಡ್ತಿದ್ದೀನಿ. ಸೊ ಈ ಪೀಸಸ್ ಮಾಡೋ ಅಷ್ಟರಲ್ಲಿ ತುಂಬಾ ಟೈಮ್ ಹಿಡೀತು. ಈ ವರ್ಷನೇ ನಾನು ಮನೆಯಲ್ಲಿ ಮಾಡ್ತಿರೋದು, ಯಾಕಂದರೆ ಅಂಗಡಿಯಿಂದ ತೊಗೊಂಡು ಬರೋದು ಅಷ್ಟು ಫ್ರೆಶ್ ಅನಿಸ್ತಿದ್ದಿಲ್ಲ. ಈಗ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದೀಗ ಆಲ್ಮೋಸ್ಟ್ ಆಗಿದೆ, ನೋಡ್ತಿದ್ದಾರಲ್ಲ, ಈ ರೀತಿ ಬಿಟ್ಕೋಬೇಕು ಸಿಪ್ಪೆ. ಈ ಸಿಪ್ಪೆ ಎಲ್ಲ ತೆಗ್ದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಹುರ್ಗಡ್ಲೆನೂ ಅರ್ಧ ಕಪ್ಪಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಹಾಕೋದ್ರಿಂದ ಕ್ರಿಸ್ಪಿ ರೀತಿ ಇರುತ್ತೆ, ಬೇಗ ಮೆತ್ತಗೆ ಆಗೋದಿಲ್ಲ. ಅದಕ್ಕೋಸ್ಕರ ಹುರ್ದು ಹಾಕ್ಕೊಳ್ಳೋದು. ಬಿಳಿ ಎಳ್ಳು ಒಂದು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದನ್ನೀಗ ಹಾಕಿದ ನಂತರ ಚೆನ್ನಾಗಿ ಹುರ್ಕೋಬೇಕು. ಈಗ ಇನ್ನೂ ಅರ್ಧ ಹುರ್ಕೊಳ್ಳೋಕ್ಕೆ ಆ ಸ್ಟವ್ನ ಆಫ್ ಮಾಡಿ ನಾನು ಹುರ್ಕೋತಿದ್ದೀನಿ, ಹಾಗಾಗಿ ಸಿಹಿಯಲ್ಲ ಅಂತ ಹೇಳಿ. ಎಳ್ಳು, ಎಳ್ಳು ಮೇಲೆ ಬೆಲ್ಲ ಮತ್ತು ಕಡಲೆ ಬೀಜ, ಕಡಲೆ ಪಪ್ಪು, ಕೊಬ್ಬರಿ ಮತ್ತು ಕೊನೆಯಲ್ಲಿ ಮಿಠಾಯಿ ಬರುತ್ತಲ್ಲ ನೋಡಿ, ಕಲರ್ ಕಲರ್ ಮಿಠಾಯಿ ಮತ್ತು ವೈಟ್ ಕಲರ್ ರೌಂಡಾಗಿ ಬರುತ್ತಲ್ಲ, ಅದನ್ನು ಹಾಕಿ ಈಗ ಏರ್ ಟೈಟ್ ಕಂಟೈನರ್ ಜಾರ್ಗೆ ಇದನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ಇದನ್ನು ಸುಮಾರು ಒಂದು 15ರಿಂದ 20 ದಿನ, ಒಂದು ತಿಂಗಳವರೆಗೂ ಇಟ್ಕೋಬೋದು, ಅಷ್ಟು ಫ್ರೆಶ್ ಆಗಿರುತ್ತೆ ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡೋದ್ರಿಂದ. ಇಲ್ಲಿ ಖಾರ ಪೊಂಗಲ್ಗೆ ಹುರಿದಿಟ್ಟಿದ್ರಲ್ಲ ಗೋಡಂಬಿ, ಅದನ್ನು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ ತುರ್ದು ಹಾಕಿದ್ದೀನಿ. ನೋಡ್ತಿದ್ದೀರಲ್ಲ, ನೈವೇದ್ಯಕ್ಕೆ ಫಸ್ಟ್ ತೊಗೊಂಡಿದ್ದೀನಿ. ದೇವ್ರ ಪೂಜೆಗೆ ಸಾಮಾನು ಬೇಕಿತ್ತು ತೊಗೊಳಕ್ಕೆ ಗಂದಿಗೆ ಅಂಗಡಿಗೆ ಬಂದು, ಹಾಗೆ ಕಪ್ ತೊಗೊಳಕ್ಕೆ ಬಂದಿದ್ದೀವಿ. ರೇಟ್ಸ್ ಎಲ್ಲನೂ ರೀಸನಬಲ್ ಆಗೇ ಇತ್ತು, 60 ರುಪೀಸ್ ಪೇರ್ ಇತ್ತು. ಅಲ್ಲಿ ಮುಗಿಸ್ಕೊಂಡು ಬಂದಿದ್ದ ಕೂಡಲೇ ಮನೆಯಲ್ಲಿ ಸ್ವೀಟ್ ಪೊಂಗಲ್ ಮಾಡೋದಕ್ಕೆ ತಯಾರಿ ಮಾಡ್ತಿದ್ದೀನಿ. ನೋಡ್ತಿದ್ದಾರಲ್ಲ, ತುಪ್ಪ, ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಈಗ ಇದಕ್ಕೆ ಬೆಲ್ಲ ಹಾಕ್ಕೋತಿದ್ದೀನಿ. ಬೆಲ್ಲ ಹಾಕಿದ ನಂತರ ಸ್ವಲ್ಪ ನೀರು ಹಾಕಿ ಅದಕ್ಕೆ ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ಈಗ ಇದು ಕುದಿ ಬರ್ತಿದೆ. ಇದಕ್ಕೆ ಬೇಯಿಸಿಟ್ಟಿದ್ವಲ್ಲ ಹೆಸರು ಬೇಳೆನೂ ಅಕ್ಕಿನ ಹಾಕಿ ಕುಕ್ಕರಲ್ಲಿ ಅಕ್ಕಿನ ಹಾಕ್ಕೊಂಡು ನೈವೇದ್ಯಕ್ಕೆ ಫಸ್ಟ್ ತೆಗೆದಿಡ್ತಿದ್ದೀನಿ. ದೇವ್ರ ಮನೇನೂ ಅಲಂಕಾರ ಮಾಡಿದ್ದೆಲ್ಲ ಆಯಿತು. ಹಬ್ಬ ಅಂದ್ರೇ ಸಡಗರ ಸಂಭ್ರಮ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈಗ ಪೂಜೆಗೆ ದೀಪ ಎಲ್ಲ ಹಚ್ಕೋತಿದ್ದೀನಿ. ವರ್ಷದ ಮೊದಲನೇ ಹಬ್ಬ. ಈ ಹಬ್ಬನ ಏನು ನಾವು ಅಷ್ಟಾಗಿ ಗ್ರ್ಯಾಂಡ್ ಆಗೆಲ್ಲ ಆಚರಿಸಲ್ಲ, ಈ ರೀತಿ ಸಿಂಪಲ್ಲಾಗಿ ಮಾಡೋದಾಗಿರುತ್ತೆ.
ಪೂಜೆಗೆಲ್ಲ ಬೆಳಗ್ಗೆನೇ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ ಹೂವು ಹಾಕುವಾಗಲೇ. ಈಗ ನೈವೇದ್ಯಕ್ಕೆ ಏನೇನು ಬೇಕು ಎಲ್ಲನೂ, ಕಡಲೆಕಾಯಿ ಮತ್ತು ಸಿಹಿ ಗೆಣಸು ಅದೆಲ್ಲನೂ ಇಟ್ಟಿದ್ದೀನಿ. ಮತ್ತು ಸಕ್ಕರೆಯ ಮಿಠಾಯಿ ಹಚ್ಚು ಮತ್ತು ಎಳ್ಳು ಬೆಲ್ಲ ಏನು ಮಾಡಿದ್ದೀನಿ ಅದು, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಅದೆಲ್ಲನೂ ಇಟ್ಟು, ಅದೇ ಕಬ್ಬು, ಮೇನ್ ಕಬ್ಬಲ್ಲ, ಸೊ ಅದನ್ನು ಇಟ್ಟು ಈಗ ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಮಾಡಿ ಮುಗಿಸೋದಾಯಿತು.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಮನೇಲೆಲ್ಲ ಮುಗಿಸ್ಕೊಂಡು ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ನೋಡ್ತಿದ್ದೀರಲ್ಲ, ನನ್ನ ಮಗಳು ರೀಲ್ಸ್ ಮಾಡಬೇಕು ಅಂತ ಹೇಳಿ ಹಾಗೆ ಅವ್ರ ಅಜ್ಜಿಗೆ ರೆಡಿಯೆಲ್ಲ ಆಗಿದ್ದಾಳಲ್ಲ, ತೋರ್ಸೋಣ ಅಂತ ಬಂದರೆ ಅವ್ರ ಅಜ್ಜಿ ತಿನ್ನಿಸ್ತಿದ್ದಾರೆ ಮೊಮ್ಮಗಳಿಗೆ. ನೋಡ್ತಿದ್ದೀರಲ್ಲ, ನಾವು ರೀಲ್ಸ್ ಅಂತ ನೋಡಬೇಕಿದ್ದೆ ಶಾರ್ಟ್ಸಲ್ಲಿ ಮತ್ತು ಇನ್ಸ್ಟಾನಲ್ಲೂ ಹಾಕಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಸಾಯಂಕಾಲ ಹಾಗೆ ಕಡಲೆಕಾಯಿ ತಿಂತ ಟೈಮ್ ಪಾಸ್ ಮಾಡ್ತಾ ಕೂತಿದ್ವಿ ನಾನು, ನನ್ನ ಮಗಳು. ಅವಳು ಗಾಳಿಪಟ ಎಲ್ಲ ತಂದಿದ್ದಾರೆ ನಮ್ಮ ಮಕ್ಕಳು ಹೋಗಿ. ಅದಿನ್ನೂ ಸಾಯಂಕಾಲ ಆಗಲಿ, ಗಾಳಿ ಚೆನ್ನಾಗಿ ಬೀಸ್ತಿರುತ್ತೆ, ಹಾಗೆ ಹೋಗೋಣ ಅಂತ ಹೇಳಿ ಈಗ ಮನೇಲಿ ಕಬ್ಬು, ಭಾಸ್ಕರ ಕಬ್ಬೆಲ್ಲ ಹೊಡ್ಕೊಡ್ತಿದ್ದಾರೆ. ನೋಡ್ತಿದ್ದೀರಲ್ಲ, ಕಬ್ಬು ಮತ್ತು ಕಡಲೆಕಾಯಿ ಎಲ್ಲ ತಿಂತ ಎಂಜಾಯ್ ಮಾಡ್ತಿದ್ವಿ. ಚೆನ್ನಾಗಿತ್ತು ಕಬ್ಬು ಟೇಸ್ಟ್ ಕೂಡ. ಸಾಯಂಕಾಲ ಆಯಿತು. ನೋಡ್ತಿದ್ದೀರಲ್ಲ, ಪ್ರೇಮ್ ಜೊತೆ ಗಾಳಿಪಟ ಎಲ್ಲ ಆಡಿಸ್ತಿದ್ದಾರೆ ಮಕ್ಕಳು. ಸೊ ನಾನು ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಬಂದೆ. ಆಲ್ರೆಡಿ ಬೇರೆಯವರು ಆಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಹೋಗಿತ್ತು ಗೊತ್ತಾ ಮೇಲೆಗಡೆ, ಚೆನ್ನಾಗಿತ್ತು ನೋಡೋದಕ್ಕೆ.
ಏ, ಕಿತ್ತೋತೈತ ಮೇಲೆ? ಆ, ಕಿತ್ತೋಗೈತಾ? ಬಿಡು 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 ಬಿಡು, ಇವಾಗ ಈ ಟೈಮಲ್ಲಿ ಬಿಡಬೇಕಿತ್ತು.
ಕೀರ್ತರ ನೋಡಿ ದಾರ.
ಏ, ಕೊಡೆ ಇದು ಬೇಗ.
ಚಲೋ.
ಯಾಕೋ?
ಲೂಸಾಗ ನನ್ ದಾರ ಎಳ್ಕೊಂಡಾಗ ದಾರ ನಿನಗ್ ಲೂಸ್ ಆದಾಗ ಜಾಸ್ತಿ ಕಾಣಿಸ್ದಾಗ ಸುತ್ಕೊಬೇಕು ನೀನ್ ಹಂಗೆ.
ಲೂಸಾಗಿ ಸುಮ್ಮನೆ ಹಿಂಗೆ ಎರಡು ಬೆರ್ಲ್.
ಇರು ಇರು ಕೃತಿಕಾ, ಫಸ್ಟ್. ತಿರುಗ್ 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 ತಿರುಗ್.
ಗಾಳಿಪಟ ತಂದಿದ್ದು ಸರಿ ಇದ್ದಿಲ್ವೋ ಇಲ್ಲ ದಾರ ಸರಿ ಇದ್ದಿಲ್ವೋ ಗೊತ್ತಿಲ್ಲ. ಸೊ ಈಗ ಅವ್ರ ಫ್ರೆಂಡ್ ಬಂದಿದ್ದಾರೆ, ಪ್ರೇಮ್ ಫ್ರೆಂಡ್, ಹೆಲ್ಪ್ ಮಾಡೋದಕ್ಕೆ. ಅವರು ಇನ್ನೊಂದು ಗಾಳಿಪಟ ಪ್ರೇಮ್ ತಂದಿದ್ದ, ಅದನ್ನು ತಗೊಂಡು ಕಟ್ತಿದ್ದಾರೆ. ನೋಡ್ತಿದ್ದೀರಲ್ಲ ದಾರಾನ.
ಹಾ ಹಾ ಹಾ.
ಹ್ಞೂ, ಸರಿ ಸರಿ.
ಗಾಳಿಪಟ ಸರಿಯಾಗಿ ಹಾರಬೇಕಿದ್ರೆ ಈ ದಾರ ಕಟ್ಟೋದೇ ಮೇನ್ ಅಂತ ಹೇಳ್ಬೋದು. ಅದು ಈಕ್ವಲ್ ಆಗಿರ್ಬೇಕಂತೆ, ಮಧ್ಯಕ್ಕೆ ಬರಬೇಕಂತೆ ಅದು ಆ ಕಡೆ ಈ ಕಡೆ ಕಟ್ಟಿರೋದು.
ಕಟ್ಟೋದು.
ಇದೇ ಮೇನ್ ಬುಜ್ಜ,
ಸೊ ಆ ರೀತಿ
ಅದು
ಇದು ಕಟ್ಟೋದು.
ಇದ್ದಾಗ ಅದು ಸರಿಯಾಗಿ ಹಾರುತ್ತೆ ಅಂತ
ಅದು ಕರೆಕ್ಟ್ ಆಗಿದ್ರೆ ಅದು ಆರುತ್ತೆ ಅಂತ ಅರ್ಥ.
ನೋಡಿ ಕಟ್ಕೋತಿದ್ದಾರೆ ಹುಷಾರಾಗಿ.
ಅದು ಎತ್ಕೋ.
ನಾನ್ ತಂದಿದ್ದಿದ್ದು ಡ್ಯಾಡಿ ಕಿರ್ಸನ.
ನೀನು ಹೆಂಗ್ ಬೇಕಾ ಹೆಂಗ್ಸ್ಕೊಂಬೋದು ಅದು.
ಫ್ರೆಂಡ್ಸ್ ಇಚ್ಚದವೆಲ್ಲ ಅದ್ರಾಗ ನಮ್ದು ಒಂದೈತೆ.
ಇಲ್ಲೆಲ್ಲ ವಯರ್ಗಳು ಅಡ್ಡಾನು ಅಲ್ಲೇ, ನೀನು ಏನು ಮಾಡಕ್ ಹೋದ್ರು.
ಸಖತ್ತಾಗಿ ಆಡ್ತಾರಲ್ಲ ಇವರು. ಮೈ ಗಾಡ್, ಯಾಕೆ ಆಗ್ತಿಲ್ಲ ದೇವರೇ, ಪ್ಲೀಸ್ ಏನಾದ್ರು ಮಾಡಪ್ಪ.
ಏ, ನೀನ್ ಹಂಗೆಲ್ಲ ಮಾಡೋದು ಆಗಲ್ಲ. ಬಿಡು, ನಾರ್ಮಲ್ ಆಗಿ ಬಿಡು, ನೀನು ಎಗ್ರಕಲ ಹೋಗ್ಬೇಡ, ಬೆಲೆ ಇದಲ್ಲ.
ಆಮೇಲೆ ಆರೋದ್ಯಾ ಪ್ರೇಮ್.
ಸುಮ್ಮನೆ ಬಿಡ್ಲಾ?
ಗಾಳಿ ಇಲ್ಲ ಲೇ.
ಕೊಡ್ ನಂದು ಇಲ್ಲಿ.
ಪಾಪ ಅನಿಸ್ತಿತ್ತು ಅವ್ರನ್ನ ನೋಡಿದ್ರೆ. ಮಕ್ಳಿಗೋಸ್ಕರ ಪ್ರೇಮ ಆಡಿಸ್ಕೊಡ್ಲೇಬೇಕು ಅಂತ ಹೇಳಿ ಭಾಸ್ಕರೆಲ್ಲ ಬಂದರು. ಅದು ಆಮೇಲೆ ಮತ್ತು ಅಲ್ಲಿ ವಯರೆಲ್ಲ ಅಡ್ಡ ಇದ್ದಿದ್ದ ಕಾರಣದಿಂದ ಅದು ಯಾಕೆ ಹೋಗ್ತಿದ್ದಿಲ್ಲ ಗೊತ್ತಿಲ್ಲ. ಆ ಗಾಳಿನೂ ಅಷ್ಟು ಅವತ್ತಿನ ದಿನ ಅಷ್ಟು ಗಾಳಿನೂ ಇದ್ದಿಲ್ಲ ಇನ್ನೂ. ಮತ್ತು "Try try until you succeed" ಅಂತ ಎಲ್ಲರೂ ಶತಪ್ರಯತ್ನ ಮಾಡಿದ್ರೂ ಅದು ಗಾಳಿಪಟ ಹಾರ್ತಿದ್ದಿದ್ದು ಹೀಗೆ ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ. ಸೊ ಇದೊಂಥರ ಗಾಳಿಪಟದು ಭಾಳ ದೊಡ್ಡದಿರಬೇಕಂತೆ. ಸೊ ಆವಾಗ ಚೆನ್ನಾಗಿ ಹಾರುತ್ತೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಅಷ್ಟು ಏನು ಆಗಿದೆ ಗೊತ್ತಿಲ್ಲ ಈ ಗಾಳಿಪಟಗಳು ತಂದಿರೋದು. ಸೊ ಆಗಲಿಲ್ಲ, ಅವರು ಎಷ್ಟು ಟ್ರೈ ಮಾಡಿದ್ರು ಸಹ.
ಯಾಕೆ ಆಗ್ತಿಲ್ಲ? ಹೋಯ್ತು.
ಹೋಯಿತು ಅಂದ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಅದು ಕೆಳಗಡೆನೇ ಹಾರ್ಕೊಂಡು ಬರ್ತಿತ್ತು, ಮೇಲುಗಡೆ ಹೋಗಲೇ ಇಲ್ಲ. ಸೊ ಅಲ್ಲಿ ಯಾರೋ ಹಾರಿಸಿದ್ರು, ತುಂಬಾ ಚೆನ್ನಾಗಿದೆ, ನೋಡ್ತಿದ್ದೀರಲ್ಲ. ಸೊ ಅದನ್ನು ಕ್ಯಾಪ್ಚರ್ ಮಾಡಿದೆ. ಮತ್ತು ಕತ್ತಲೆ ಆಗ್ತಿತ್ತು ಅಂತ ಹೇಳಿ ಸ್ಟಾಪ್ ಮಾಡಿದ್ವಿ. ಸಾಯಂಕಾಲ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆ ಹೋಗೋಕ್ಕಾಗಿದ್ದಿಲ್ವಲ್ಲ, ಸೊ ಪ್ರಸಾದ ಪೂಜೆ ಎಲ್ಲ ಮಾಡಿಕೊಂಡು. ಹಾಗಾಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದು ನಮ್ಮ ದೊಮ್ಲೂರು ಲೇಔಟ್ ಒಳಗಡೆ ಹೊಸದಾಗಿ, ಅಂದರೆ ಒಂದು 2 ವರ್ಷ ಆಗಿರ್ಬೋದು ಕಟ್ಟಿಸಿ. ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು. ಎಷ್ಟು ಒಳ್ಳೆ ಪಾಸಿಟಿವ್ ವೈಬ್ ಇದೆ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು ಈ ದೇವಸ್ಥಾನ ಹೋಗಿದ ತಕ್ಷಣವೇ. ಗಣೇಶ, ಅಯ್ಯಪ್ಪ ಸ್ವಾಮಿ ಮತ್ತು ಮುರುಘ ಅಣ್ಣ ತಮ್ಮಂದಿರು ಮೂರು ಜನನೂ ಒಂದೇ ಹತ್ರ ಸ್ಥಾಪಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ಅವತ್ತು ಅಯ್ಯಪ್ಪ ಸ್ವಾಮಿಯ ಜ್ಯೋತಿ ಸಹ ಇರೋದ್ರಿಂದ ಇಲ್ಲಿ ವಿಶೇಷವಾದ ಪೂಜೆ ಅಯ್ಯಪ್ಪ ಸ್ವಾಮಿದು ಮಾಡಿದ್ದಾರೆ. ನೋಡ್ತಿದ್ದೀರಲ್ಲ ನೀವು ಸಹ, ತುಂಬಾ ಚೆನ್ನಾಗಿದೆ. ನಾನು, ನನ್ನ ಕಸಿನ್ ಪದ್ಮ ಮತ್ತು ನಿಹಾರಿಕಾ, ನನ್ನ ಮಗಳು, ಇಷ್ಟು ಜನ ಹೋಗಿದ್ವಿ. ನನ್ನ ಮಗ ಓದ್ಕೋತಿದ್ದ ಎಕ್ಸಾಮ್ಗೆ ಮನೇಲಿ. ಇಲ್ಲಿಂದ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಇರೋ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡ್ತಿದ್ದೀರಲ್ಲ, ಇಲ್ಲೂ ಸಹ ದೇವರಿಗೆ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಮತ್ತು ಇಲ್ಲಿ ಈ ದೇವಸ್ಥಾನದಲ್ಲಿ ಗಣೇಶ,
ದುರ್ಗಾದೇವಿ ದೇವಿ ಇದೆ, ನೋಡ್ತಿದ್ದೀರಲ್ಲ ನೀವು ಸಹ ಇಲ್ಲಿ. ಮತ್ತು ಈ ದೇವಸ್ಥಾನನ ನಾನು ಸುಮಾರಷ್ಟು ಸಲ ನನ್ನ ವ್ಲಾಗ್ಸಲ್ಲಿ ತೋರಿಸಿದ್ದೀನಿ. ಸ್ವಾಮಿಗಳು ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ನೋಡ್ತಿದ್ದೀರಲ್ಲ, ಆರತಿ ಎಲ್ಲ ತಗೊಂಡು ನಮ್ಮ ದೊಡ್ಡಮ್ಮ ಬಂದರು. ಹಾಗೆ ನಾವಿಲ್ಲಿ ಬರೋ ಅಷ್ಟರಲ್ಲಿ ಸಿಕ್ಕಿದ್ದಾರೆ ಅಂತ ಖುಷಿಯಾಗಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ.
ಗಾಯ್ಸ್, ನಮ್ ಲತಾ ದೊಡ್ಡಿನೂ ಸಿಕ್ಕಿದ್ದಾರೆ ದೇವಸ್ಥಾನದಲ್ಲಿ guys.
Keep supporting me. Love you all. See you in my next coming vlogs.